ನಮಸ್ಕಾರ, KTV ನ್ಯೂಸ್ಗೆ ಸ್ವಾಗತ. ನಾನು ಜ್ಯೋತಿ. ಮೊದಲಿಗೆ ಹೆಡ್ಲೈನ್ಸ್. ಇಟ್ಕೋ ಡೆನಿಮ್ ಪ್ರೈವೇಟ್ ಲಿಮಿಟೆಡ್ ವಿಜಯಪುರ ಕಾರ್ಮಿಕ ಸಂಘದವರಿಂದ 1000 ರೂಪಾಯಿ ಎಲ್ಲ ಕಾರ್ಮಿಕರಿಗೆ ಹೆಚ್ಚಳ ಮಾಡಬೇಕೆಂದು ಕಾರ್ಮಿಕ ಆಯುಕ್ತರಿಗೆ ಮನವಿ. ಸರ್ಕಾರಿ ಹೈಸ್ಕೂಲ್, ಪಿಯು ಮತ್ತು ಪದವಿ ಕಾಲೇಜು ಆರಂಭಿಸಲು ಆಗ್ರಹ. ವಿದ್ಯಾರ್ಥಿಯಿಂದ ಸಿಎಂ, ಶಾಸಕರು, ಶಿಕ್ಷಣ ಸಚಿವರಿಗೆ ರಕ್ತದಲ್ಲಿ ಪತ್ರ. ಗೂಡ್ಸ್ ಟಂಟಂ ಪಲ್ಟಿ ಸ್ಥಳದಲ್ಲೇ ಇಬ್ಬರ ಸಾವು, ಮೂವರಿಗೆ ಗಾಯ. ಮುದ್ದೇಬಿಹಾಳದಿಂದ ವಿಜಯಪುರಕ್ಕೆ ಆಗಮಿಸುತ್ತಿದ್ದ ವೇಳೆ ಘಟನೆ. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದ ಹೊರವಲಯದಲ್ಲಿ ಘಟನೆ. News in details. ಇಟ್ಕೋ ಡೆನಿಮ್ ಪ್ರೈವೇಟ್ ಲಿಮಿಟೆಡ್ ವಿಜಯಪುರ ಕಾರ್ಮಿಕ ಸಂಘದವರು ಮಾನ್ಯ ಕಾರ್ಮಿಕ ಆಯುಕ್ತರ ಬೆಳಗಾವಿ ಇವರ ಆದೇಶದ ಪ್ರಕಾರ 1000 ರೂಪಾಯಿ ಎಲ್ಲ ಕಾರ್ಮಿಕರಿಗೆ ಹೆಚ್ಚಳ ಮಾಡಬೇಕೆಂದು ಮತ್ತು ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಇಟ್ಕೋ ಡೆನಿಮ್ ಪ್ರೈವೇಟ್ ಲಿಮಿಟೆಡ್ ಆಯುಕ್ತರಿಗೆ ಮನವಿ ಸಲ್ಲಿಸಿದರು. ಇಟ್ಕೋ ಡೆನಿಮ್ ಪ್ರೈವೇಟ್ ಲಿಮಿಟೆಡ್ ವಿಜಯಪುರ ಕಾರ್ಮಿಕ ಸಂಘದವರು ಮಾನ್ಯ ಕಾರ್ಮಿಕ ಆಯುಕ್ತರ ಬೆಳಗಾವಿ ಇವರ ಆದೇಶದ ಪ್ರಕಾರ 1000 ರೂಪಾಯಿ ಎಲ್ಲ ಕಾರ್ಮಿಕರಿಗೆ ಹೆಚ್ಚಳ ಮಾಡಬೇಕು, ರಾತ್ರಿ ಪಾಳಿಯ ಪ್ರೋತ್ಸಾಹಧನ ನೀಡಬೇಕು, ಉತ್ಪಾದನಾ ಪ್ರೋತ್ಸಾಹಧನ ನೀಡಬೇಕು, ಕಾರ್ಮಿಕರಿಗೆ ಕೊಡಬೇಕು, ಕಾರ್ಮಿಕ ಸಂಘಕ್ಕೆ ಮಾನ್ಯತೆ ನೀಡಬೇಕು, ಕಾರ್ಮಿಕರಿಗೆ ಸರಿಯಾದ ಸಮಯಕ್ಕೆ ವೇತನ ಪಾವತಿಸುವುದಾಗಿ ಹಾಗೂ ಇನ್ನಿತರ ಬೇಡಿಕೆಗಳನ್ನು ಈಡೇರಿಸುವಂತೆ ಇಟ್ಕೋ ಡೆನಿಮ್ ಪ್ರೈವೇಟ್ ಲಿಮಿಟೆಡ್ ಆಯುಕ್ತರಿಗೆ ಮನವಿ ಸಲ್ಲಿಸಿದರು.
ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು,
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೂ ಹೋರಾಟ?
ಇಟ್ಕೋ ಡೆನಿಮ್ ಪ್ರೈವೇಟ್ ಲಿಮಿಟೆಡ್ ಯೂನಿಯನ್ ಕಾರ್ಯದರ್ಶಿ ಮಾತಾಡ್ತಾ ಇರೋದು. ನಾವಿಲ್ಲಿ ಎಲ್ಲರೂ ಯಾಕೆ ಸೇರಿ ಬಂದೇವಪ್ಪ ಅಂತಂದ್ರೆ, ನಾವು ಇವಾಗ ಸ್ಟ್ರೈಕ್ ಕೂತಿದ್ದೀವಿ. ನಾವು ಇವಾಗ ಈಗ ಈ ಕಂಪನಿಯಲ್ಲಿ ಒಂದು ಯೂನಿಯನ್ ಅಂತ ಒಂದು ಸಂಘ ಮಾಡ್ಕೊಂಡಿವಿ. ಆ ಸಂಘ ಇವು ಕಂಪನಿಯವ್ರು ಕೇಳ್ತಾರೆ, ನೀವು ಸಂಘ ಯಾಕೆ ಮಾಡ್ಕೊಂಡಿದ್ದೀರಿ, ನಮ್ಮ ಕಂಪನಿಗೆ ಯೂನಿಯನ್ ಅನ್ನೋದು ಬೇಡ ಅಂತಂದು. ಯೂನಿಯನ್ ಪದಾಧಿಕಾರಿಗಳು ಯಾರ್ಯಾರು ಇದ್ದಾರೋ ಅವ್ರಿಗೆ ಎಲ್ಲರಿಗೂ ಹೊರಗಡೆ ಹಾಕಿಬಿಟ್ಟಿದ್ದಾರೆ. ಹಾಕಿ ಸುಮಾರು ಒಂದು ತಿಂಗಳಾಯ್ತು. ಈಗ ಒಳಗಡೆ ಕೆಲಸ ಮಾಡುತ್ತಿರುವ ಎಲ್ಲ ಕಾರ್ಮಿಕರು ಏನಂತಾರ, 9 ಮಂದಿಗೆ ನಾವು ಡ್ಯೂಟಿ ಜಾಯ್ನಿಂಗ್ ಆಗುತ್ತಾನ ನಾವು ಮುಷ್ಕರದಲ್ಲಿ ಭಾಗವಹಿಸ್ತೀವಿ, ನೀವು ಎಲ್ಲ ಪೊಲೀಸ್ ಪರ್ಮಿಷನ್ ತಗೊಂಡು ಸ್ಟ್ರೈಕ್ ಮಾಡಕ್ ರೆಡಿ ಆಗ್ರಿ, ನಾವು ಇದಕ್ಕೆ ನಿಮಗೆ ಬೆಂಬಲ ಇರ್ತೀವಿ ಅಂತ ಎಲ್ಲ ಕಾರ್ಮಿಕರು ಹೇಳಿದ ತಕ್ಷಣ ನಾವು ಇವಾಗ ಎಲ್ಲ ಪೊಲೀಸ್ ಪರ್ಮಿಷನ್ ಎಲ್ಲ ತಗೊಂಡು ಇವಾಗ ಕಾರ್ಮಿಕರ ಸಂಘದ ವತಿಯಿಂದ ಪರ್ಮಿಷನ್ ತಗೊಂಡು ಇವಾಗ ನಾವು ಸ್ಟ್ರೈಕಿಗೆ ನಿಂತಿದ್ವಿ. ಸುಮಾರು 5 ದಿನ ಆಯ್ತು ಇವಾಗ ನಾವು ಸ್ಟ್ರೈಕ್ ಅಲ್ಲಿ ಭಾಗವಹಿಸಿ. ಇನ್ನಾದ್ರೂ ಈ ಮ್ಯಾನೇಜ್ಮೆಂಟ್ ಅವರು ನಮಗೆ ಇನ್ನಾದ್ರೂ ಏನು ಕೇಳಿಲ್ಲ, ಇಲ್ಲಿವರೆಗೂ ಬಂದು ಏನು ಹೇಳಿಲ್ಲ. ನಮ್ದು ಈಗ ಪೊಲೀಸ್ ಇನ್ಫಾರ್ಮ್ ಕೊಟ್ಟಿದ್ದು ಪರ್ಮಿಷನ್ ಕೊಟ್ಟಿದ್ದು 15ನೇ ತಾರೀಕುವರೆಗೂ ಇದೆ. 15ನೇ ತಾರೀಕು ತನಕ ನಾವಿಲ್ಲಿ ಸ್ಟ್ರೈಕ್ ಭಾಗವಹಿಸಿ ಮುಂದೆ 15ನೇ ತಾರೀಕಾಗಿಂದ DC office ಮುಂದ್ಗಡೆ ಕುಂತು ನಾವು ಹೋರಾಟ ಮಾಡ್ಬೇಕಂತ ನಮ್ಮ ಎಲ್ಲ ಕಾರ್ಮಿಕರು ರೆಡಿಗಿದ್ವಿ. ಇಲ್ಲಿ ಏನಪ್ಪಾ ಅಂದ್ರೆ ನಮಗೆ ಕಡಿಮೆ ವೇತನ ಸಿಗ್ತೈತೆ. ಇಲ್ಲಿ ನಾವು 7 ವರ್ಷ ಆಯ್ತು ನಾವು ಕೆಲಸ ಮಾಡಕತ್ತು. ಇಲ್ಲಿ ನಮಗೆ ಪಗಾರ ಇನ್ನಾದ್ರೂ 9,000 ಬರ್ತೈತೆ. ಇನ್ನ 10 ವರ್ಷ ಇಲ್ಲಿ ದುಡಿದ್ರು ನಮ್ಗೆ ಇವ್ರೇನು ಪಗಾರ ಏರ್ಸೋದಿಲ್ಲ. ನಾವು ನಮ್ಮ ಕೆಲಸದಗೋಸ್ಕರ ನಾವು ಯೂನಿಯನ್ ಅನ್ನೋ ಒಂದು ಸಂಘ ಮಾಡ್ಕೊಂಡ್ವಿ, ಪಗಾರ ಕೇಳಬೇಕು. ಇನ್ನ ನಾವು ಗೌರ್ಮೆಂಟ್ ರೂಲ್ ಪ್ರಕಾರ, ಕಾನೂನು ರೂಲ್ ಪ್ರಕಾರ ನಾವು ಏನು ನಮ್ಮ ಕಾರ್ಮಿಕರಿಗೆ ಏನೇನು ಸಿಗುತ್ತಾ ಗೌರ್ಮೆಂಟ್ ವತಿಯಿಂದ ಅದನ್ನ ನಾವು ಪಡ್ಕೋಬೇಕಂತಂದು ಯೂನಿಯನ್ ಸಂಘ ಮಾಡ್ಕೊಂಡಿದ್ದೀವಿ. ಈಗ ಅವರು ಕಂಪನಿಯವ್ರು ಹೇಳ್ತಾರ, ನಮಗೆ ಕಂಪನಿಯಲ್ಲಿ ಸಂಘ ಬೇಡ, ನಿಮ್ದು ಯೂನಿಯನ್ ಬೇಡ, ನೀವು ಬೇಡ ಅಂತ ನಮ್ಮನ್ನ ಇಲ್ಲಿ ಹೊರಗಡೆ ಇಟ್ಟಿದ್ದಾರೆ. ನಮ್ಗೆ ಇಲ್ಲಿವರೆಗೂ ಏನು ನಮ್ಗೆ ಅವರು ಬಂದ್ ಕೇಳಿಲ್ಲ. ಅವರು ಬಂದ್ ಕೇಳುವವರೆಗೂ ನಾವು ನಮ್ಮ ಹೋರಾಟ ನಿಲ್ಲಿಸೋದಿಲ್ಲ. ನಮಗೆ ಸಿಗ್ಬೇಕಾಗಿದ್ದ ಏನೋ ನಮ್ಮ ಕಾರ್ಮಿಕರಿಗೆ ಏನೇನು ಲಾಭಗಳು ಸಿಗಬೇಕು, ನಮ್ಮ ಬೇಡಿಕೆಗಳು ಈಡೇರಿಸೋ ತನಕ ನಾವು ಮುಷ್ಕರದಲ್ಲಿ ಭಾಗವಹಿಸ್ತೀವಿ.
ನಮಗ ಕೆಲವೊಂದು ಬೇಡಿಕೆಗಳದಾವು, ಆ ಬೇಡಿಕೆಗಳು ಈಡೇರ್ಬೇಕು. ಮತ್ತ ಒಳ್ಳೆ ಉಡುಪುಗಳು ಮತ್ತು ಉತ್ತಮ ಗುಣಮಟ್ಟದ ಆಹಾರ, ಒಳ್ಳೆ ಬೆಲೆಯಲ್ಲಿ ಆಹಾರ ಸಿಗ್ಬೇಕು. ಮತ್ತೆ ನಮ್ಗ ಪ್ರತಿ ತಿಂಗಳು ನಮ್ ಸೇಫ್ಟಿ ಸಲುವಾಗಿ ಮಾಸ್ಕ್ ಮತ್ತ ಶೂಸ್ ಈ ತರ ಎಲ್ಲ ನಮ್ಗೆ ಯಾವುದೇ ತರಹದ ಇದು ಸೌಲಭ್ಯಗಳಿಲ್ಲ. ಅವೆಲ್ಲ ಇನ್ ಮುಂದ್ ನಮ್ಗ ಅಂತವೆಲ್ಲ ಸಿಗ್ಬೇಕು ಅಂತ ಹೇಳಿ ನಾವು ಸ್ಟ್ರೈಕಿಗೆ ಕೂತೇವಿ. ನಮ್ಮ ಮೇಲೆ ಹಲ್ಲೆ ಮಾಡಕ್ಕೆ ಒಳಗಿದ್ದ ಸರ್ಗಳು ರೌಡಿಗಳನ್ನ ಬಿಟ್ಟು ಹೊರಡಿಸ್ತಾ ಇದ್ದಾರೆ. ಮತ್ತೆ ಹೊರಗ್ ಕೂತೋರ್ ಯಾರು ನೀವು ಒಳಗ್ ಬರುವಂತೆ ಇಲ್ಲ, ನಿಮ್ಮ ಕೆಲಸದಿಂದ ತೆಗೆದು ಹಾಕ್ತಿವಂತ ಭಯ ಹಾಕ್ತಿದ್ದಾರೆ. ಮತ್ತ ಸರಿಯಾಗಿ ಕರೆಕ್ಟ್ ಆಗಿ ಪೇಮೆಂಟ್ ನಮಗ್ ಸರಿಯಾದ ಸಮಯದಲ್ಲಿ ಕೊಡೋದಿಲ್ಲ. ಕರೆಕ್ಟ್ ಪೇಮೆಂಟ್ ನಮಗ ಜಾಸ್ತಿ ವರ್ಷ ವರ್ಷ ಇಂಕ್ರಿಮೆಂಟ್ ಮಾಡ್ತಾ ಇಲ್ಲ ನಮ್ಗೆ. ಅದ್ರ ಸಲುವಾಗಿ ನಾವು ಸ್ಟ್ರೈಕ್ ಕೂತೇವಿ. 5ನೇ ತಾರೀಕ್ ಮಟ ಕೂಡೋರದು.
ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ನಾಲತ್ವಾಡದ ಯುವಕನೊಬ್ಬ ಸರ್ಕಾರಿ ಶಾಲೆ ಮತ್ತು ಕಾಲೇಜು ಆರಂಭಿಸುವಂತೆ ರಕ್ತದಿಂದ ಸರ್ಕಾರಕ್ಕೆ ಪತ್ರ ಬರೆದಿದ್ದಾನೆ. ಸಂಜೀವ್ ಕುಮಾರ್ ಜೋಶಿ ರಕ್ತದಲ್ಲಿ ಪತ್ರ ಬರೆದ ಯುವಕ. ನಾಲತ್ವಾಡದಲ್ಲಿ ಸರ್ಕಾರಿ ಪ್ರೌಢಶಾಲೆ ಮತ್ತು ಪದವಿ ಪೂರ್ವ ಕಾಲೇಜು ಹಾಗೂ ಪದವಿ ಕಾಲೇಜುಗಳನ್ನು ಆರಂಭಿಸುವಂತೆ ಪತ್ರ ಬರೆದಿದ್ದಾನೆ. ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ನಾಲತ್ವಾಡದ ಯುವಕನೊಬ್ಬ ಸರ್ಕಾರಿ ಶಾಲೆ ಮತ್ತು ಕಾಲೇಜು ಆರಂಭಿಸುವಂತೆ ರಕ್ತದಿಂದ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ. ಸಂಜೀವ್ ಕುಮಾರ್ ಜೋಶಿ ರಕ್ತದಲ್ಲಿ ಪತ್ರ ಬರೆದ ಯುವಕ. ನಾಲತ್ವಾಡದಲ್ಲಿ ಸರ್ಕಾರಿ ಪ್ರೌಢಶಾಲೆ ಮತ್ತು ಪದವಿ ಪೂರ್ವ ಕಾಲೇಜು ಹಾಗೂ ಪದವಿ ಕಾಲೇಜುಗಳನ್ನು ಆರಂಭಿಸುವಂತೆ ಮುಖ್ಯಮಂತ್ರಿ, ಶಾಸಕ, ಜಿಲ್ಲಾಧಿಕಾರಿ, ಪದವಿ ಪೂರ್ವ ನಿರ್ದೇಶಕರು ಹಾಗೂ ಉಪನಿರ್ದೇಶಕರಿಗೆ ರಕ್ತದಲ್ಲಿ ಪತ್ರ ಬರೆದಿದ್ದಾರೆ. ಸಂಜೀವ್ ಕುಮಾರ್ ಈ ಹಿಂದೆ ರಕ್ತದಲ್ಲಿ ಪ್ರಧಾನಿ ಮೋದಿಗೆ ಪತ್ರ ಬರೆದಿದ್ದರು. ಪ್ರಧಾನಿ ಕಾರ್ಯಾಲಯದಿಂದ ಯಾವುದೇ ಉತ್ತರ ಬಾರದ ಹಿನ್ನೆಲೆ ಇಂದು ಮತ್ತೆ ಪತ್ರ ಬರೆದು ಸಿಎಂಗೆ ಮನವಿ ಮಾಡಿದ್ದಾರೆ. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದ ಹೊರವಲಯದಲ್ಲಿ ಮುದ್ದೇಬಿಹಾಳದಿಂದ ವಿಜಯಪುರಕ್ಕೆ ಆಗಮಿಸುತ್ತಿದ್ದ ವೇಳೆ ಗೂಡ್ಸ್ ಟಂಟಂ ಪಲ್ಟಿ ಸ್ಥಳದಲ್ಲೇ ಇಬ್ಬರು ಸಾವನ್ನಪ್ಪಿದ್ದಾರೆ, ಮೂವರಿಗೆ ಗಾಯಗಳಾಗಿವೆ. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದ ಹೊರವಲಯದಲ್ಲಿ ಮುದ್ದೇಬಿಹಾಳದಿಂದ ವಿಜಯಪುರಕ್ಕೆ ಆಗಮಿಸುತ್ತಿದ್ದ ವೇಳೆ ಗೂಡ್ಸ್ ಟಂಟಂ ಪಲ್ಟಿ ಸ್ಥಳದಲ್ಲೇ ಇಬ್ಬರು ಸಾವು, ಮೂವರಿಗೆ ಗಾಯಗಳಾಗಿವೆ. ಮುದ್ದೇಬಿಹಾಳ ತಾಲೂಕಿನ ತಮದಡ್ಡಿ ನಿವಾಸಿಗಳಾದ ಸಾಹೇಬ್ ಗೌಡ ಕುಂಟರೆಡ್ಡಿ, ಕೋಡಪ್ಪ ಮಡಿವಾಳ್ಕರ್ ಸಾವನ್ನಪ್ಪಿದ ದುರ್ದೈವಿಗಳು. ಮೂವರು ಗಾಯಾಳುಗಳಿಗೆ ತಾಲೂಕು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡುತ್ತಿದ್ದಾರೆ. ಈ ಕುರಿತು ಬಸವನ ಬಾಗೇವಾಡಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಇಟ್ಕೋ ಡೆನಿಮ್ ಪ್ರೈವೇಟ್ ಲಿಮಿಟೆಡ್ ವಿಜಯಪುರ ಕಾರ್ಮಿಕ ಸಂಘದವರಿಂದ 1000 ರೂಪಾಯಿ ಎಲ್ಲ ಕಾರ್ಮಿಕರಿಗೆ ಹೆಚ್ಚಳ ಮಾಡಬೇಕೆಂದು ಕಾರ್ಮಿಕ ಆಯುಕ್ತರಿಗೆ ಮನವಿ. ಸರ್ಕಾರಿ ಹೈಸ್ಕೂಲ್, ಪಿಯು ಮತ್ತು ಪದವಿ ಕಾಲೇಜು ಆರಂಭಿಸಲು ಆಗ್ರಹ. ವಿದ್ಯಾರ್ಥಿಯಿಂದ ಸಿಎಂ, ಶಾಸಕರು, ಶಿಕ್ಷಣ ಸಚಿವರಿಗೆ ರಕ್ತದಲ್ಲಿ ಪತ್ರ. ಗೂಡ್ಸ್ ಟಂಟಂ ಪಲ್ಟಿ ಸ್ಥಳದಲ್ಲೇ ಇಬ್ಬರ ಸಾವು, ಮೂವರಿಗೆ ಗಾಯ. ಮುದ್ದೇಬಿಹಾಳದಿಂದ ವಿಜಯಪುರಕ್ಕೆ ಆಗಮಿಸುತ್ತಿದ್ದ ವೇಳೆ ಘಟನೆ. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದ ಹೊರವಲಯದಲ್ಲಿ ಘಟನೆ. ಇದಿಷ್ಟು ಸದ್ಯದ ನ್ಯೂಸ್ ಡೀಟೇಲ್ಸ್. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾರೆ KTV news. ಸುದ್ದಿ ನೇರ ನಿರಂತರ.